ಜಾಲಿಡೇಸ್ ಖ್ಯಾತಿಯ ನಟ ಪ್ರದೀಪ್ ಬೋಗಡಿ ಅವರು ದಿವಂಗತ ಕೆ ಶಿವರಾಮ್ ಅವರ ಅಳಿಯ ಅನ್ನೋದು ಎಲ್ಲರಿಗೂ ತಿಳಿದಿರೋ ವಿಚಾರ. ಈಗ ಸಿಸಿಎಲ್ ಸೀಸನ್ ನಡೀತಾ ಇದೆ. ಅದರಲ್ಲಿ ಕರ್ನಾಟಕ ಬುಲ್ಡೋಸರ್ನ ನಟ ಪ್ರದೀಪ್ ಬೋಗಡಿ ಅವರು ಪ್ರತಿನಿಧಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಪ್ರದೀಪ್ ಮಾವ ಹಾಗೂ ನಟ ಮಾಜಿ ಐಎಎಸ್ ಅಧಿಕಾರಿ ಕೆ ಶಿವರಾಮ್ ನಿಧನರಾಗಿದ್ದಾರೆ. ಶಿವರಾಮ್ ಆಸ್ಪತ್ರೆಯಲ್ಲಿದ್ದಾಗಲೂ ಕೂಡ ಪ್ರದೀಪ್ ಶಾರ್ಜಾದಲ್ಲಿ ಕರ್ನಾಟಕ ಬುಲ್ಡೋಸರ್ ಪರ ಸಿಸಿಎಲ್ ಆಡ್ತಾ ಇದ್ರು. ಆದ್ರೆ ಮಾವನ ಸ್ಥಿತಿ ಗಂಭೀರವಾಗಿದೆ ಎಂದು ತಿಳಿದು ಆಸ್ಪತ್ರೆಗೆ ಬಂದಿದ್ರು. ಬಳಿಕ ಶಿವರಾಮ್ ಅಂತ್ಯ ಸಂಸ್ಕಾರ ಮುಗಿಯೋವರೆಗೂ ಕುಟುಂಬದವರ ಜೊತೆಗಿದ್ರು. ಅಂತ್ಯ ಸಂಸ್ಕಾರ ಮುಗಿದೊಡನೆ ಮತ್ತೆ ಸಿಸಿಎಲ್ ಆಡಲು ಹೈದರಾಬಾದ್ಗೆ ಬಂದಿದ್ದಾರೆ. ರಾಜೀವ್ ಗಾಂಧಿ ಮೈದಾನದಲ್ಲಿ ಚೆನ್ನೈ ತಂಡದ ವಿರುದ್ಧ ಸಿಸಿಎಲ್ ಪಂದ್ಯದಲ್ಲಿ ಪ್ರದೀಪ್ ಭಾಗಿಯಾಗಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದಲೂ ಪ್ರದೀಪ್ ಕರ್ನಾಟಕ ಬುಲ್ಡೋಸರ್ ತಂಡದ ಪ್ರಮುಖ ಆಟಗಾರರಾಗಿದ್ದಾರೆ. ಹೀಗಾಗಿ ಅವರ ಅನುಪಸ್ಥಿತಿ ಕಿಚ್ಚ ಸುದೀಪ್ ತಂಡಕ್ಕೆ ಅಗತ್ಯವಾಗಿತ್ತು. ತಂಡಕ್ಕೆ ಅಗತ್ಯವಿದ್ದಾಗ ವೈಯಕ್ತಿಕ ನೋವನ್ನು ಕೂಡ ಮರೆತು ಪ್ರದೀಪ್ ಅರ್ಧಶತಕ ಸಿಡಿಸಿದ್ರು. ಬಳಿಕ ಈ ಇನ್ನಿಂಗ್ಸ್ ಅನ್ನ ಅವರು ತಮ್ಮ ಮಾವ ಕೆ ಶಿವರಾಮ್ಗೆ ಅರ್ಪಿಸಿದ್ದಾರೆ. ಪ್ರದೀಪ್ ಆಟಕ್ಕೆ ಅಭಿಮಾನಿಗಳು ಮೆಚ್ಚುಗೆ ಸೂಚಿಸಿದ್ದಾರೆ.